ರಾಜು ತನ್ನ ಪುಟ್ಟ ಹಳ್ಳಿ ಬಿಡಿಸಿ ನಗರದಲ್ಲಿ ಹೊಸ ಹೋಟೆಲ್ ಆರಂಭಿಸಲು ಬಂದನು. ಅಲ್ಲಿ ಅವನ ಅಣ್ಣನ ಜೊತೆಗೆ ಸೇರಿಕೊಂಡು ಬಡಜನರಿಗೆ ಸಹಾಯ ಮಾಡುವ ಉದ್ದೇಶದಿಂದ ತಜ್ಞ ಶೆಫ್ಗಳೊಂದಿಗೆ ಸವಿಯಭರಿತ ಆಹಾರ ತಯಾರಿಸುತ್ತಿದ್ದ. ರಾಜು ತಮ್ಮ ಹೋಟೆಲ್ನಲ್ಲಿ ಕೇವಲ ಹಣಕ್ಕಾಗಿ ಮಾತ್ರವಲ್ಲ, ಸಹಾನುಭೂತಿಯಿಂದ ಸಹಜ ಸೇವೆ ಮಾಡುತ್ತಿದ್ದ. ಒಂದು ದಿನ ಬಡ ಹುಡುಗನೊಬ್ಬ ಹೋಟೆಲ್ಗೆ ಬಂದು, ನಾನು ತುಂಬಾ ಹಸಿವಾಗಿದ್ದೇನೆ, ಆದರೆ ನನ್ನ ಬಳಿ ಹಣವಿಲ್ಲ ಎಂದು ಕಳವಳದಿಂದ ಕೇಳಿದ. ರಾಜು ಮುಗುಚದೆ ನಕ್ಕು, ಹಸಿವಾಗಿದ್ದಾಗ ಊಟ ಹಣವಿಲ್ಲದೆ ಕೊಡುವುದು ನಮ್ಮ ಧರ್ಮ ಎಂದು ಆ ಹುಡುಗನಿಗೆ ಬಿಸಿ ಬಿಸಿ ಊಟ ನೀಡಿದ. ಆ ಹುಡುಗನು ಅಲ್ಲಿಂದ ಹೋದ ಬಳಿಕ ಸಮೀಪದ ಗ್ರಾಹಕರೊಬ್ಬರು ಬಂದು ರಾಜುನಿಗೆ ಮೆಚ್ಚುಗೆ ಹೇಳಿದರು.
ನಿಮ್ಮ ಈ ಸರಳ ಚಟುವಟಿಕೆ ನಮ್ಮ ಹೃದಯ ಸ್ಪರ್ಶಿಸಿತು. ಅವರು ರಾಜುನ ಹೋಟೆಲ್ನ ಭದ್ರತೆಗಾಗಿ ಬೆಂಬಲ ಕಳಿಸಿದರು.
ನಂತರ ರಾಜು ತನ್ನ ಹೋಟೆಲ್ನ ಒಂದು ವಿಭಾಗವನ್ನು ಬಡವರ ಉಚಿತ ಸೇವೆಗೆ ಮೀಸಲು ಮಾಡಿದ್ದು, ಅದು ಅವನ ಹೋಟೆಲ್ಗೆ ಪ್ರಖ್ಯಾತಿ ತಂದಿತು.
ನೀತಿ: ಸಹಾನುಭೂತಿಯು ಯಾವಾಗಲೂ ಹೃದಯಗಳನ್ನು ಗೆಲ್ಲುತ್ತದೆ ಮತ್ತು ಜೀವನದಲ್ಲಿ ಯಶಸ್ಸು ತರುತ್ತದೆ.